8 ಬಾರಿ ಶಾಸಕರಾಗಿ, 4 ಬಾರಿ ಸಚಿವರಾಗಿ ಕಾರ್ಯನಿರ್ವಹಿಸಿದ, ಪ್ರತ್ಯೇಕ ಕೃಷಿ ಬಜೆಟ್ ಮಂಡಿಸಿದ ಪ್ರಭಾವಿ ರಾಜಕಾರಣಿ, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಮಾಡುವ ಕನಸು ಹೊತ್ತ ಮಹಾನ್ ನಾಯಕ, ಉತ್ತರ ಕರ್ನಾಟಕದ ಧೀಮಂತ ನಾಯಕ, ರೈತರ ಕಣ್ಮಣಿ, ಸಹಕಾರ ಪ್ರೇಮಿ, ಬೆಳಗಾವಿ ಜಿಲ್ಲೆಗೆ ವಿಶೇಷ ಸ್ಥಾನಮಾನ ನೀಡಿದ ಪ್ರಯತ್ನಶೀಲ ನಾಯಕ, ಸಕ್ಕರೆ, ಲೋಕೋಪಯೋಗಿ, ಬಂದಿಖಾನೆ, ತೋಟಗಾರಿಕೆ, ಅರಣ್ಯ ಹಾಗೂ ಆಹಾರ ಮತ್ತು ನಾಗರಿಕ ಸರಬರಾಜು ಹಾಗೂ ಗ್ರಾಹಕ ವ್ಯವಹಾರಗಳ ಸಚಿವರಾಗಿ ಕರ್ನಾಟಕ ರಾಜ್ಯದ ಜನತೆಗೆ ತಮ್ಮದೇ ಆದ ಕೊಡುಗೆ ನೀಡಿದ ಮಹಾನ್ ಸರಳ ಸಜ್ಜನಿಕೆಯ ನಾಯಕ ಲಿಂಗೈಕ್ಯ ಉಮೇಶ್ ವಿಶ್ವನಾಥ್ ಕತ್ತಿ ಅವರು ಇಂದು ನಮ್ಮನ್ನಗಲಿ 3 ವರ್ಷ ಗತಿಸಿವೆ. ತಮ್ಮ ಅಗಲಿಕೆಯಿಂದ ಸಹಕಾರ ರಂಗ ತುಂಬಾ ಬಡವಾಗಿದೆ. ತನುಮನ ಪೂರ್ವಕವಾಗಿ ತಮ್ಮ ತೃತೀಯ ಪುಣ್ಯ ಸ್ಮರಣೆ ದಿನವಾದ ಇಂದು ತಾವು ನಮಗೆ ಹಾಕಿಕೊಟ್ಟ ಮಾರ್ಗದರ್ಶನ ಸವಿ ನೆನಪಿಗಾಗಿ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸುತ್ತಿದ್ದೇವೆ. ನಿಮ್ಮ ನೆನಪು ನಮ್ಮ ಮನದಲ್ಲಿ ಸದಾ ಅಚ್ಚಹಸಿರವಾಗಲಿ. ತಮ್ಮ ಸವಿ ನೆನಪು ತೃತೀಯ ಪುಣ್ಯ ಸ್ಮರಣೆ ಸ್ಮರಿಸುವ ಶ್ರೀ ಬಸವಣ್ಣಿ ಸತ್ಯಪ್ಪ ಗಜಬರ್, ಶ್ರೀ ಶಿವಾನಂದ್ ಸತ್ಯಪ್ಪ ಗಜಬರ್, ಗಾಣಿಗ ಸಮಾಜದ ಹಿರಿಯರು, ಬಜಾರ್ ಪೇಟೆ, ಹುಕ್ಕೇರಿ.